Danger danger Meenakshipura danger. ಮೀನೂಟ ನೀರಲ್ಲಿ ಆಟ ಅಂತ ಹೋದ್ರೆ ತಿಥಿ ಊಟ ಫಿಕ್ಸ್. ಸಾವಿನ ತಾಣವಾಯ್ತಾ ಆ ಪ್ರವಾಸಿ ತಾಣ. ವೀಕೆಂಡ್ನಲ್ಲಿ KRS back ವಾಟರ್ಗೆ ಹೋಗೋರು ಹುಷಾರ್. KRS ಹಿನ್ನೀರು ಪ್ರದೇಶಕ್ಕೆ ಹೋಗೋರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಮೈಸೂರಿನ KRS ಹಿನ್ನೀರು ಮೀನಾಕ್ಷಿಪುರದಲ್ಲಿ ಮರಣ ಮೃದಂಗ ಮುಂದುವರೆದಿದೆ. ಮೋಜು ಮಸ್ತಿಗಾಗಿ ಹೋಗಿ ಸಾವಿನ ಮನೆ ಸೇರ್ತಾ ಇದ್ದಾರೆ ಪ್ರವಾಸಿಗರು. ಒಂದೇ ದಿನ ನೀರಿನಲ್ಲಿ ಮುಳುಗಿ ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಯುವ ಸಮೂಹದ ಹುಚ್ಚಾಟಕ್ಕೆ ಬ್ರೇಕ್ ಹಾಕೋರೇ ಇಲ್ಲ. Meenakshipura ಪ್ರವಾಸಿ ತಾಣವಾದ್ರೂ ಭದ್ರತೆ ಮಾತ್ರ ಇಲ್ಲ. ಕೆಲ ದಿನಗಳ ಹಿಂದೆಯಷ್ಟೇ ಮೋಜು ಮಸ್ತಿಯನ್ನ ಮಾಡ್ತಾ ಇದ್ದವರಿಗೆ ಚಳಿ ಬಿಡಿಸಿದ್ರು ಪೊಲೀಸ್ನವರು. ಮತ್ತೀಗ ಪೊಲೀಸರಿಗೂ ಕ್ಯಾರೆ ಎನ್ನದೇ ಪ್ರವಾಸಿಗರು ಹೋಗ್ತಾ ಇದ್ದಾರೆ. ಹೋಗಿ ಪ್ರವಾಸಿಗರು ಬೇಡ ಅಂತ ಹೇಳೋದಿಲ್ಲ, ಬಟ್ ಆದ್ರೆ ನಿಮ್ಮ ನಿಮ್ಮ ಹುಚ್ಚಾಟಗಳನ್ನ ಮಾಡಬೇಡಿ. ಮೀನಾಕ್ಷಿಪುರದಲ್ಲಿ ಏಳು ತಿಂಗಳಲ್ಲಿ ಒಂಬತ್ತು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ರಜೆಯ ಮಜೆ ವೀಕೆಂಡ್ ಪಾರ್ಟಿಗೆ ಹೋಗೋ ಮುನ್ನ ಎಚ್ಚರ. Meenakshipura ಪ್ರವಾಸಿ ತಾಣಕ್ಕೆ ಬಿಗಿ ಭದ್ರತೆಯ ಅವಶ್ಯಕತೆ ಇದೆ. ಒಂದೇ ದಿನ ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಇಲ್ಲಿವರೆಗೂ ಕೂಡ ಯಾವುದೇ ಭದ್ರತಾ ಸಿಬ್ಬಂದಿಯನ್ನ ಅಲ್ಲಿ ಅಳವಡಿಸಿಲ್ಲ ಅನ್ನೋದು ಬೇಸರದ ಸಂಗತಿ. ನೋಡಿ ಯಾವ ರೀತಿಯಾಗಿ ಈ ಕೆ ಆರ್ ಎಸ್ ನ ಬ್ಯಾಕ್ ವಾಟರ್ ತುಂಬಿ ತುಳುಕ್ತಾ ಇದೆ ಅಂತ ಹೇಳಿ. ನೀವು ಹೋಗಿ ಪ್ರವಾಸಿ ತಾಣ ಅದು ಹೌದು, ಬಟ್ ಆದ್ರೆ ನೋಡ್ಕೊಂಡು ಬಂದ್ಬಿಡಿ ವಾಪಸ್ಸು. ನೀವು ಹುಚ್ಚಾಟವನ್ನ ಮಾಡೋದಕ್ಕೆ ಹೋಗಿ ನಿಮ್ಮ ಪ್ರಾಣಕ್ಕೆ ನೀವೇ ಕುತ್ತನ್ನ ತಂದ್ಕೊಳ್ಬೇಡಿ. ನೀರು ಯಾವ ರೀತಿಯಾಗಿ ತುಂಬಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ನೋಡಿ ಯಾವ ರೀತಿಯಾಗಿ ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿಗಳ ಶವವನ್ನ ಎತ್ಕೊಂಡು ಬರ್ತಾ ಇದ್ದಾರೆ ಮುಳುಗು ತಜ್ಞರು ಅಂತ ಹೇಳಿ. ಮತ್ತೆ ಪೋಷಕರು ಕೂಡ ಸ್ವಲ್ಪ ಮಕ್ಕಳ ಮೇಲೆ ಕಣ್ಣಿಡ್ಬೇಕಾಗತ್ತೆ, ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಿದ್ದಾರೆ, ಓಕೆ ನೀರಿಗೆ ಹೋದಂತಹ ಸಂದರ್ಭದಲ್ಲಿ ಮುಂದೆ ಹೋಗ್ಬೇಡಿ, ಏನೇ ಹೇಳಿದ್ರು ಮಕ್ಕಳು ಕೇಳೋದಿಲ್ಲ ಈಗಿನ ಮಕ್ಕಳು, ಅದೊಂದು ಕಡೆ. ಬಟ್ ಆದ್ರೆ ನೀರು ತುಂಬಿದೆ, ನಾನು ಮುಂದೆ ಹೋದ್ರೆ ಏನಾಗಬಹುದು ಅನ್ನೋದು ಮಿನಿಮಮ್ ಕಾಮನ್ ಸೆನ್ಸ್ ಯೂಸ್ ಮಾಡಬೇಕಾಗತ್ತೆ. ಏನ ಹಾಳ ಇಲ್ಲ, ಏನಿಲ್ಲ, ಎತ್ತಿಲ್ಲ ಅಂತ ಹೇಳಿ ಹೋಗ್ತೀರಾ, ಬಟ್ ಆದ್ರೆ ನೀರು ಒಮ್ಮೆ ಒಳಗಡೆ ಸೆಳೆಯೋದಕ್ಕೆ ಶುರು ಮಾಡಿದ್ರು ಅಂತಂದ್ರೆ ಮಾಡ್ತು ಅಂತಂದ್ರೆ ನೀವು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ.
ಎಲ್ಲಮ್ಮ ಆಗಿದ್ದದು? ಎಲ್ಲಾಗಿದ್ದ ಆ ಕಡೆದ? ಹಾಂ. ಏನಕ್ಕೆ ಪ್ರವಾಸಕ್ಕೆ ಬಂದಿದ್ದಾ?
ಒಳಗಡೆ ಕಂಪ್ಲೀಟ್ ಆಗಿ ಎಳ್ಕೊಂಡ್ಬಿಡುತ್ತೆ.
ಹಾಂ.
ನಿಮ್ಮ ರಕ್ಷಣೆ ಮಾಡೋದಕ್ಕೂ ಕೂಡ ಅಲ್ಲಿ ಯಾವ ಸಿಬ್ಬಂದಿಗಳು ಕೂಡ ಇರೋದಿಲ್ಲ.
ಹಾಂ. ಹಾಂ.
ನಿಮ್ ಜೊತೆ ಬಂದಿದ್ದಂತಹ ಸಹ ಸ್ನೇಹಿತರು ಕೂಡ ಈಜು ಬರ್ದೇ ಇದ್ರೆ ಯೋಚನೆ ಮಾಡಿ ಯಾವ ರೀತಿಯಾಗಿ ನಿಮ್ಮ ಪರಿಸ್ಥಿತಿ ಆಗತ್ತೆ. ನೀವು ಮನೆಗೆ ವಾಪಸ್ ಹೋಗೋದಿಲ್ಲ, ನಿಮ್ಮ ಶವ ಹೋಗುತ್ತೆ. ಸೊ ಹಾಗಾಗಿ ಪ್ರವಾಸಿಗರು ಸ್ವಲ್ಪ ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಬೇಕಾಗಿದೆ ಖುದ್ದು.
ಅದು ಗೊತ್ತಾಗಿಲ್ಲ, ನೀರು ಜಾಸ್ತಿ ಆಗ್ಬಿಟ್ಟಿದಲ್ಲ, ಅದು ನೀರೊಳಗೆ ಗುಂಡಿ ಇರೋದು ಗೊತ್ತಾಗಿಲ್ಲ. ಅದು ಹಂಗೆ ಈಜೊಳಗೆ ಹೋದ್ರು, ವಾಪಸ್ ಬರುವಾಗ ಹಂಗೆ ಮುಳ್ಕೊಂಡ್ಬಿಟ್ರು.
ಎಷ್ಟು ಜನ ಬಂದಿದ್ರು?
ಆರು ಜನ ಹುಡುಗರು ಬಂದು ಅಂದ್ಬಿಟ್ನಲ್ಲ, ಐದು ಜನ ಹೋದ್ರಂತೆ.
ಹಾ. ಹಾ.
ಅದರಲ್ಲಿ ಐದು ಜನ ಮುಳುಗಿರೋರು, ಎರಡು ಜನನ ಎಳ್ಕೊಂಡ್ಬಿಟ್ರಂತೆ. ಹುಡುಗ ಒಬ್ಬ, ಮೂರು ಜನ ಹಂಗೆ ಮುಳ್ಕೊಂಡ್ಬಿಟ್ರು ಅಂತ ಹೇಳಿದ್ರು.
ಹಾ.
ನಾವು ನೋಡಿಲ್ಲ, ಎತ್ತುವಾಗ ಹೋಗಿ ನೋಡಿದ್ದಾನೆ.
ಹಾ. ಓ, ಎಲ್ಲಿರೋ ಅಂತ ಏನು ಗೊತ್ತಾಗಿಲ್ಲ ಅದು.
ಮಂಡ್ಯದವ್ರು ಅಂತ ಹೇಳಿಲ್ಲ, ಹುಡುಗರು ಎಲ್ಲ ಕಾಲೇಜ್ ಹುಡುಗರು.
ಹಾ ಹಾ. ಅಂದ್ರೆ ಸುಮ್ ಪ್ರವಾಸಿಗರು ಸುಮಾರು ಜನ ಬರ್ತಾರೆ ಈ ಕಡೆಗೆ?
ಹಾ, ಜಾಸ್ತಿ ಬರ್ತಾರೆ, ಜನ ಬರ್ತಾರೆ.
ಹಾ ಹಾ. ಅದೇ ನೀವು ನೋಡ್ದಂಗೆ ಸುಮಾರು ಜನ ಸತ್ತೋಗಿರ್ಬೇಕಿಲ್ಲಿ.
ಹಾ, ಹೋದ ತಿಂಗಳಲ್ಲಿ ಒಂದು ಹುಡುಗ ಅಲ್ಲಿ ಸತ್ತೋಯ್ತಲ್ಲ, ಅದು ಗುಂಡಿನಲ್ಲಿ ಸತ್ತೋಗಿರೋದು.
ಹಾ ಹಾ.
ಈ ತಿಂಗಳಲ್ಲಿ ನೀರು ಜಾಸ್ತಿ ಆಯ್ತು, ಅವಾಗ ನೀರು ಸ್ವಲ್ಪ ಕಮ್ಮಿ ಇತ್ತು, ಈಗ ಸ್ವಲ್ಪ ಜಾಸ್ತಿ ಆಯ್ತಲ್ಲ, ಅದು ಗೊತ್ತಾಗಿಲ್ಲ ಗುಂಡಿ ಇರೋದು ಹಂಗೆ.
ಹ್ಮ್. ಓ, ಇದೆಲ್ಲ ಏನು ಕಿತ್ತಾಕಿರೋದು?
ಆಮೇಲೆ ನಾವೆಲ್ಲ ಮೀನು ಅಂಗಡಿ ಹಾಕಿದ್ವಲ್ಲ, ಈಗ ಒಂದು ಇಪ್ಪತ್ತೈದು ದಿನ ಆಯ್ತು ಆ ಅಂಗಡಿ ಹಾಕ್ಬೇಡಂತ ನಿಲ್ಸ್ಬಿಟ್ಟಿದ್ದಾರೆ.
ಹಾ.
ಆ ಹುಡುಗ ಸತ್ತೋಯ್ತಲ್ವಲ್ಲ ಆವಾಗಲೇ, ಅದರಿಂದ ಹಾಕ್ಲಿಲ್ಲ.
ಹಾ.
ಎಲ್ಲ ಜನ ಬಂದು ಗಲೀಜು ಮಾಡ್ತಾರಂತ ನಿಲ್ಸ್ಬಿಟ್ಟಿದ್ದಾರೆ.
ಹ್ಮ್. ಹಾ.
ಎಲ್ಲ ಒಡೆದಾಕ್ಬಿಟ್ರು, ನಾವೆಲ್ಲ ಕ್ಲೀನ್ ಮಾಡ್ತಾ ಇದೀವಿ.
ಹ್ಮ್. ಯಾರು ಹೊಡೆದಾಕಿದ್ದು?
ಇದನ್ನ ಊರ್ನವರು, ಇವರು ಪಂಚಾಯತ್ನವರೆಲ್ಲ ಬಂದರು, ಅಂಗಡಿ ಹಾಕ್ಬಾರ್ದಂತ ಎಲ್ಲ ಹೊಡೆದಾಕ್ಬಿಟ್ರು.
ಹ್ಮ್. ಹ್ಮ್.
ಅದಕ್ಕೆಲ್ಲ ಕ್ಲೀನ್.
ನಿನ್ನೆ ಇದು ಗಲಾಟೆ ಆದಾಗ ನೀವು ಇದ್ರಲ್ಲಿ ಇತ್ತು ಬಾಡಿ ಎತ್ತುವಾಗ?
ಹ್ಞೂ, ಗಾಡಿ ಎತ್ತುವಾಗ ನಾವು ಹೋಗಿ ನೋಡಿದೆ.
ನಡೆದಂಥ ವಿದ್ಯಾರ್ಥಿಗಳ ಸಾವು ಏನಿದೆ ನಿಜಕ್ಕೂ ಇದು ದುರಂತನೇ ಸಾಕ್ಷಿ. ವೈದ್ಯಕೀಯ ವೃತ್ತಿಯಲ್ಲಿ ತಮ್ಮದೇ ಆದಂಥ ಸೇವೆಯನ್ನು ಸಲ್ಲಿಸಬೇಕು ಅಂತ ಆ ವೈದ್ಯಕೀಯ ವೃತ್ತಿ ರಂಗವನ್ನು ಆಯ್ಕೆ ಮಾಡ್ಕೊಂಡಂಥ ವಿದ್ಯಾರ್ಥಿಗಳು ನಿನ್ನೆ ದಾರುಣ ಸಾವನ್ನು ಅಪ್ಪಿದ್ದಾರೆ. ಈ Meenakshipura ಅನ್ನೋದು ಏನಾಗಿದೆ ಸ್ಥಳೀಯವಾಗಿ ಗೊತ್ತಾಗ್ತದೆ. Meenakshipura ಅಂದರೆ ಸಾವಿನ Meenakshipura ಅನ್ನೋದು ಆಗ್ಬಿಟ್ಟಿದೆ. ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ, ಆದರೆ ಇಲ್ಲಿ ಬರ್ತಕ್ಕಂಥದ್ದು ವಾರಾಂತ್ಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ಬರೀ ವಿದ್ಯಾರ್ಥಿಗಳಾದ್ರಿಂದ ಹೊರಗಿನ ವಿದ್ಯಾರ್ಥಿಗಳಿಗೆ ಇಲ್ಲಿ ಏನಿದೆ, ಎಂತಿದೆ, ಗುಂಡಿ ಎಲ್ಲಿದೆ, ಆಳ ಎಲ್ಲಿದೆ, ನೀರಿನ ರಭಸ ಎಲ್ಲಿದೆ ಅಂತ ಅವ್ರಿಗೇನು ಗೊತ್ತಾಗ್ತಾನೆ ಇಲ್ಲ. ಈ ಗುಂಡಿಗಳು ಏನಾಗಿದೆ ಅಂತಂದರೆ ಈ ಇಟ್ಟಿಗೆ ಫ್ಯಾಕ್ಟ್ರಿಯವರು ಮತ್ತು ಸ್ಥಳೀಯರು ರಾತ್ರೋರಾತ್ರಿ ಇಲ್ಲಿ ಮಣ್ಣನ್ನು ತೆಗೆದು, ಇಲ್ಲಿ ಸ್ಥಳೀಯರು ಹೇಳೋದ ರೀತಿ ಹೇಳೋದ್ರ ಪ್ರಕಾರ ರಾತ್ರೋರಾತ್ರಿ ಮಣ್ಣುಗಳನ್ನು ತೆಗೆದು ಗುಂಡಿ ಮಾಡಿ.
ಎಲ್ಲಮ್ಮ ಆಗಿದ್ದದು?
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಸುರೇಶ್, ಸ್ಥಳೀಯರೇ ಹೇಳೋ ಪ್ರಕಾರ Meenakshipura ಹೋಗಿ ಸಾವಿನ Meenakshipura ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇಲ್ಲಿವರೆಗೂ ಕೂಡ ಯಾವುದೇ ಸಿಬ್ಬಂದಿಗಳನ್ನ ನೇಮಕ ಮಾಡಿಲ್ಲ ಅಥವಾ ಯಾವುದಾದ್ರೂ ನಾಮಫಲಕಗಳನ್ನ ಹಾಕುವಂತಹ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ ಅನ್ನೋ ಪ್ರಶ್ನೆ. ಈಗಾಗಲೇ ಸಾವು ನೋವುಗಳು ಕೂಡ ಹೆಚ್ಚಾಗ್ತಾ ಇದೆ, ಆದ್ರೂ ಕೂಡ ಯಾಕೆ ಈ ರೀತಿಯಾದಂತಹ ನಿರ್ಲಕ್ಷ್ಯ ಅಂತ ಹೇಳಿ.
ರಮ್ಯನು, ಮೈಸೂರಿನ KRS backwater ಅಲ್ಲಿ ಕಂಡುಬರುವಂತ Meenakshipura ಇದೀಗ ಮೃತ್ಯು ಕೂಪಕ್ಕೆ ಕಾರಣ ಆಗ್ಬಿಟ್ಟಿದೆ. ಯಾಕಂದ್ರೆ ಅಲ್ಲಿಗೆ ಹೋಗುವಂತ ಮೋಜು ಮಸ್ತಿಗೆ ವೀಕೆಂಡ್ ಅಲ್ಲಿ ಹೋಗುವಂತ ಜನರು ಸಾವಿನ ಮನೆ ಕದ ತಟ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೀರಿನ ಸೆಳೆತಕ್ಕೆ ಸಿಲುಕಿ ಸಾವನ್ನಪ್ಪಿರ್ತಕ್ಕಂತ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ನಿನ್ನೆ ಮೊನ್ನೆಯಷ್ಟೇ ಒಂದೇ ದಿನ ಮೂವರು ವಿದ್ಯಾರ್ಥಿಗಳು ಮೈಸೂರಿನವರು ಸಾವನ್ನಪ್ಪಿದ್ರು. ಹಲವು ದಿನಗಳ ಹಿಂದೆ ಕೂಡ ಮೂವರು ವಿದ್ಯಾರ್ಥಿನಿಯರು ಅಲ್ಲಿ ಸಾವನ್ನಪ್ಪಿರುವಂತದ್ದು. ಸುಮಾರು ಜನವರಿಂದ ಇಲ್ಲಿವರೆಗೂ ಸುಮಾರು ಹತ್ತಕ್ಕೂ ಹೆಚ್ಚು ಮಂದಿ ಆ ಒಂದೇ ಸ್ಥಳದಲ್ಲಿ ಸಾವನ್ನಪ್ಪಿರೋದು ನಿಜಕ್ಕೂ ಕೂಡ ದುರ್ದೈವದ ಸಂಗತಿ. ಯಾಕಂದ್ರೆ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಈ Meenakshipura ಮೈಸೂರು ಜಿಲ್ಲಾ ಪೊಲೀಸರ ವ್ಯಾಪ್ತಿಗೆ ಬರುತ್ತೆ. ಹಲವು ದಿನಗಳಿಂದ ಮೋಜು ಮಸ್ತಿಯ ಅಡ್ಡೆಯಾಗಿದ್ದಂತಹ ಮೀನಾಕ್ಷಿಪುರದ ಸಂಬಂಧಪಟ್ಟಂತೆ guarantee news ವಿಸ್ತೃತ ವರದಿಯನ್ನ ಬಿತ್ತರ ಮಾಡಿತ್ತು. ಅಲ್ಲಿದ್ದ ಪೊಲೀಸರು ಅವರನ್ನ ಚೆದರಿಸುವಂತ ಕೆಲಸ, ಜೊತೆಗೆ ಅಲ್ಲಿ ಮದ್ಯಪಾನ ಧೂಮಪಾನ ಮಾಡುವವರನ್ನ ಕೂಡ ಅಲ್ಲಿಂದ ಓಡಿಸುವಂತ ಕೆಲಸವನ್ನು ಮಾಡಿ ಸುಮಾರು ಹತ್ತಕ್ಕೂ ಹೆಚ್ಚು ಮಂದಿಯನ್ನ ಬಂಧಿಸಿದ್ರು. ಇದೀಗ ಮೃತ್ಯುಕೂಪವಾದಂತಹ ಮೀನಾಕ್ಷಿಪುರಕ್ಕೆ ಭದ್ರತೆಯನ್ನ ಒದಗಿಸುವ ಜಿಲ್ಲಾ ಪೊಲೀಸರು ಮುಂದಾಗಬೇಕಾಗಿದೆ. ಜೊತೆಗೆ ಎಷ್ಟೇ ಪೊಲೀಸರು ಭದ್ರತೆ ಕೊಟ್ಟರು ಕೂಡ ವಿದ್ಯಾರ್ಥಿಗಳಿಗೆ ಹೊಸ ಅರಿವು ಮೂಡ್ಬೇಕಿದೆ. ಯಾಕಂದ್ರೆ ಮೀನಾಕ್ಷಿಪುರದಂತ ಸಂದರ್ಭದಲ್ಲಿ ಮೋಜು ಮಸ್ತಿಗೆ ಹೋಗಿ ನೀರಿನ ಸೆಳೆತಕ್ಕೆ ಬಿದ್ದು ಈಜಲು ಬಾರದೆ ಸಾವನ್ನಪ್ಪಿರುವಂತ ಸಂಖ್ಯೆ ಹೆಚ್ಚಾಗಿದೆ. ಒಂದು ಉದ್ದೇಶ ಏನು, ಯಾವುದೇ ಕಾರಣಕ್ಕೂ ಕೂಡ ಈಜು ಬಾರದೆ ಇದ್ದವರು ಜೊತೆಗೆ ಈಜಕ್ಕೂ ಹೋಗ ಹೋಗುವಂತವ್ರು ಮೀನಾಕ್ಷಿಪುರದ ಹಿನ್ನೀರಿನಲ್ಲಿ ಈಜಕ್ಕೆ ಹೋಗಬೇಡಿ ಅನ್ನೋದು ಕೂಡ ನಮ್ಮ ಸಲಹೆ ಆಗಿರುತ್ತೆ. ಯಾಕಂದ್ರೆ ಅಲ್ಲಿ ಹೂಳು ತೆಗೆಸುವಂತ ಸಂದರ್ಭದಲ್ಲಿ ಅಲ್ಲಲ್ಲೇ ದೊಡ್ಡ ಪ್ರಮಾಣದ ಗುಂಡಿಗಳಾಗಿದೆ. ಇವರು ನೀರಿನ ಸಮತಟ್ಟನ್ನ ನೋಡ್ಕೊಂಡು ಈಜಕ್ಕೆ ಹೋದಂತ ಸಂದರ್ಭದಲ್ಲಿ ಆಳವಾದ ಗುಂಡಿಗಳಲ್ಲಿ ಕೆಸರು ತುಂಬಿರುವಂತಹ ಗುಂಡಿಗಳಿಗೆ ಸಿಲುಕಿ ಸಾವನ್ನಪ್ಪಿರ್ತಾರೆ. ಹೀಗಾಗಿ ಅಲ್ಲಿ ಎಲ್ಲಿ ಆಳ ಇದೆ, ಎಲ್ಲಿ ದಡ ಇದೆ ಅನ್ನೋದನ್ನ ಊಹೆ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಈ ಕಾರಣದಿಂದಾಗಿ ಅತಿ ಹೆಚ್ಚಿನ ಜನರು ಸಾಯ್ತಿದ್ದಾರೆ. ಹತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿರ್ತಕ್ಕಂಥ ವಿದ್ಯಾರ್ಥಿಗಳೇ ಹೆಚ್ಚಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳೇ ಇಲ್ಲಿ ಟಾರ್ಗೆಟ್ ಆಗ್ತಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳು ಗಮನಿಸಬೇಕಾದಂತ ವಿಚಾರ ಏನಂದ್ರೆ, Meenakshipura backwater ಅಂದ್ರೆ ಅಲ್ಲಿ ಯಾರು ಕೂಡ ಹೋಗ್ಬಾರ್ದು ಅನ್ನೋ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಒಂದ್ ಒಂದೊಂದೇ ಮಕ್ಕಳನ್ನ ಆ ಇಟ್ಕೊಂಡಿರ್ತಕ್ಕಂತಹ ಪೋಷಕರು ಕೂಡ ಈ ಸುದ್ದಿಯನ್ನ ನೋಡಿ ಆ ಮಕ್ಕಳನ್ನ ಆ ಕಡೆ ಕಳಿಸ್ತಿದ್ದೆ ಇದ್ರೆ ಒಳ್ಳೇದು ಅನ್ನೋದು ಕೂಡ ಆ, ನಮ್ಮ ಆಶಯ. ಯಾಕಂದ್ರೆ ಆ ಭಾಗದಲ್ಲಿ ಇದ್ದಂತಹ ಏನು ಮಳೆ, ಕೇರಳ ಮತ್ತೆ ವಯನಾಡಿನಲ್ಲಿ ಭರಪೂರ ಮಳೆ ಆಗತ್ತ ಪರಿಣಾಮ ಕಾವೇರಿ ಮೈದುಂಬಿ ಹರಿತಾ ಇರೋದ್ರಿಂದ ಆ ಒಂದು ವಾತಾವರಣ ತುಂಬಾ ಚೆನ್ನಾಗಿದೆ. ಲೊಕೇಶನ್ ತುಂಬಾ ಚೆನ್ನಾಗಿರುವ ಕಾರಣಕ್ಕಾಗಿ ಮೋಜು ಮಸ್ತಿ, ಮೀನೂಟ ಮತ್ತೆ ಈಜಾಟ ಅಂತ ಹೇಳಿ ಹೋದ್ರೆ ಅಲ್ಲಿ ನಿಜಕ್ಕೂ ಕೂಡ ಅವರು ಸಾವಿನ ಮನೆಯನ್ನ ಸೇರೋದು ಖಚಿತ.
Okay
ಹೀಗಾಗಿ ಆ ಸ್ಥಳೀಯ ಜಿಲ್ಲಾಡಳಿತ ಎಚ್ಚೆತ್ಕೊಳ್ಬೇಕು. ಅಲ್ಲಿ ಆ ಏನೋ ಹೋಮ್ ಗಾರ್ಡ್ ಇರ್ಬೋದು, ಪೊಲೀಸ್ ಸಿಬ್ಬಂದಿಯನ್ನಾದ್ರೂ ಹಾಕಿ ಅಲ್ಲಿ ಯಾರೂ ಕೂಡ ಈಜೋದಿಕ್ಕೆ ಹೋಗುವ ಹೋಗದೆ ಇರುವ ನಿಟ್ಟಿನಲ್ಲಿ ಮುಂಜಾಗ್ರತೆ ಕ್ರಮವನ್ನು ವಹಿಸಬೇಕು. ಪ್ರವಾಸೋದ್ಯಮ ಇಲಾಖೆ ಕೂಡ ಅಲ್ಲಿ ಬೋರ್ಡ್ಗಳನ್ನ ಅಳವಡಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು.
okay Suresh,
ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಸುರೇಶ್.